ಆನೇಕಲ್ ತಾಲೂಕಿನ ಶಾಂತಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಟ್ಟಹಳ್ಳಿ ಗ್ರಾಮದಿಂದ ರಾಯಸಂದ್ರ ಗ್ರಾಮಕ್ಕೆ ಹೋಗುವ ರಸ್ತೆಯನ್ನು ಸರಿಪಡಿಸುವಂತೆ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿ ರಾಯಸಂದ್ರ ಗಟ್ಟಹಳ್ಳಿ ರಸ್ತೆ ನಿವಾಸಿಗಳ ಒಕ್ಕೂಟ ಪದಾಧಿಕಾರಿಗಳು ಮತ್ತು ಬಡಾವಣೆಗಳ ನಿವಾಸಿಗಳು ಬೃಹತ್ ಪ್ರತಿಭಟನೆ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಯಸಂದ್ರ ಗಟ್ಟಹಳ್ಳಿ ರಸ್ತೆ ನಿವಾಸಿಗಳ ಒಕ್ಕೂಟ ಪದಾಧಿಕಾರಿಗಳು ಗಟ್ಟಹಳ್ಳಿ ಗ್ರಾಮದಿಂದ ರಾಯಸಂದ್ರ ಗ್ರಾಮದವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿದರು. ಹಾಗೆಯೇ ಬೇಕೇ ಬೇಕು ರಸ್ತೆ ಬೇಕು ಎಂದು ಪ್ರತಿಭಟನಾಕಾರರು ಘೋಷಣೆ ಕೂಗಿದ ದೃಶ್ಯ ಕಂಡುಬಂತು. ಇನ್ನು ಸ್ಥಳದಲ್ಲಿ ಚಿಕ್ಕನಾಗಮಂಗಲ ವೆಂಕಟೇಶ್ ಸೇರಿದಂತೆ ರಾಯಸಂದ್ರ ಗಟ್ಟಹಳ್ಳಿ ರಸ್ತೆ ನಿವಾಸಿಗಳ ಒಕ್ಕೂಟ ಪದಾಧಿಕಾರಿಗಳು ಮತ್ತು ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯ ಪೊಲೀಸರು ಹಾಜರಿದ್ದರು.
Justice! We want justice! ಬೇಕೇ ಬೇಕು. ರಸ್ತೆ ಬೇಕು.
We want justice! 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 Justice!
We want street light. We want street light. We
We want
ಬೇಕು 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 ಬೇಕು.
We want justice! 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 We want justice!
We want justice! We want justice! We want justice! We want justice! We want justice! We want justice! ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು We want justice! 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 Justice!
ಬೇಕೇ ಬೇಕು ಬೇಕೇ ಬೇಕು
ಬೇಕು ಬೇಕು ಬೇಕು ಬೇಕು We want justice! We want justice! We want
Justice! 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 Road ಬೇಕು ರೋಡ್ ಬೇಕು ರೋಡ್ ಬೇಕು ಅರೆ we demand! We want!
We want justice! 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 We want justice!
We want! We want! We want!
We want! We want! We want!
Justice! Justice!
Justice!
Road ಬೇಕು.
ಬೇಕೇ ಬೇಕು. We want justice! We want justice! We want. ನಮ್ಮ ಬೇಡಿಕೆ ಕೇಳೋ ಯಾರೂ ಇಲ್ಲ. ನಮ್ಮ ಬೇಡಿಕೆ ಕೇಳೋರು ಯಾರೂ ಇಲ್ಲ. ನಮ್ಮ ಬೇಡಿಕೆ ಕೇಳೋರು ಯಾರೂ ಇಲ್ಲ. ಬೇಕೇ ಬೇಕು, ಬೇಕೇ ಬೇಕು. We want justice. ಬೇಕೇ ಬೇಕು, ಬೇಕೇ ಬೇಕು.
ಸತತ ಹತ್ತು ವರ್ಷ ಆದರೂ ಈ ರೋಡ್ ಸ್ಥಿತಿ.
ಬೇಕೇ ಬೇಕು.
We want justice. We want justice. ಬೇಕೇ ಬೇಕು, ಬೇಕೇ ಬೇಕು. We want, we want, we want
We want We demand We want ಬೇಕೇ ಬೇಕು.
justice. Justice. Justice.
We want We want We want
Justice. Justice. Justice.
ನಾವು ರಾಯಸಂದ್ರ ಗಟ್ಟಹಳ್ಳಿ ವೆಲ್ಫೇರ್ ಅಸೋಸಿಯೇಷನ್ನಿಂದ ಇವತ್ತು ಸತತ ಹತ್ತು ವರ್ಷದಿಂದ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಒಂದು ಬೇಸಿಕ್ ರೋಡಿಗೋಸ್ಕರ. ಇವತ್ತಿಗೆ ಹತ್ತು ವರ್ಷದಿಂದ ಇಲ್ಲೇನೂ ನಮಗೆ ಈ ಡೆವಲಪ್ಮೆಂಟ್ ಅನ್ನೋದು ಎಲ್ಲೂ ಕಂಡು ಬಂದಿಲ್ಲ. ಇದು ನಾಲ್ಕನೇ ಸತಿ ನಾವು ಪ್ರೊಟೆಸ್ಟ್ ಅಂತಂದು ಬಂದು ಮಾಡ್ತಾ ಇರೋದು. ಅಕ್ಕಪಕ್ಕ ನೀವೇ ನೋಡ್ಬೋದು, ಸಾಕಷ್ಟು ಅಂಗಡಿಗಳಿದೆ, ಓಕೆ, ಉದ್ಯಮಿಗಳಿದ್ದಾರೆ. ಇಲ್ಲಿವರೆಗೂ ನಾವು ಇದೊಂದು ರೋಡ್, ಒಂದು ಒಂದು ಕಿಲೋಮೀಟ್ರ್ ರೋಡ್ ನಮಗೆ ಸರಿಪಡ್ಸೋಕ್ಕಾಗ್ತಾ ಇಲ್ಲ ಅಂತಂದರೆ ಇದು ಗೌರ್ಮೆಂಟ್ ಪ್ರಾಬ್ಲಮ್ಮಾ ಅಥವಾ ನಮ್ಮ ಇಲ್ಲಿರೋ ಜನದ ಪ್ರಾಬ್ಲಮ್ಮ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಸತತವಾಗಿ ಹತ್ತು ವರ್ಷ ಈ ರೋಡಿನ ಪರಿಸ್ಥಿತಿ ನೋಡಿ. ದಿನಕ್ಕೆ ಏನಿಲ್ಲ ಅಂದರೆ ಇನ್ನೂರಿಂದ ಇನ್ನೂರೈವತ್ತು ಸ್ಕೂಲ್ ವಾಹನಗಳು ಓಡಾಡ್ತದೆ. ಟ್ಯಾಂಕರ್ ಸಾಕಷ್ಟು ನೂರೈವತ್ತು ಇನ್ನೂರು ಟ್ಯಾಂಕರ್ ಓಡಾಡ್ತದೆ. ಇದು ಒಂದು ಬೇಸಿಕ್ ಕಮ್ಯುನಿಟಿ ಕೇಳ್ತಾ ಇದ್ದೀವಿ. ಒಂದು ಡ್ರೈನೇಜ್ ಸಿಸ್ಟಮ್ ಇಲ್ಲ, ಸ್ಟ್ರೀಟ್ ಲೈಟ್ ಇಲ್ಲ, ರೋಡ್ ಇಲ್ಲ. ಇಲ್ಲಿಂದ ಬೇರೆ ಯಾವುದೋ ಬಿಹಾರ್ ಅಂತ ಯಾವುದೋ ಒಂದು ಹಳ್ಳಿ ಒಳಗೆ ಹೋಗಿರ್ಬೋದು, ಇಲ್ಲಿ ಇರೋಕ್ಕಾಗ್ತಾ ಇಲ್ಲ. ಅಷ್ಟು pollution. We are we are completely in a filth and pollution polluted area.
ಕೇಳಿದ್ರೆ ಏನಂತ ಸರ್? ಜನಪ್ರತಿನಿಧಿ ಕೇಳಿದ್ರೆ?
ಸರ್, ಇದು ಐದನೇ ಸತಿ ನಾವು ಅಪ್ಲಿಕೇಶನ್ ಕೊಡ್ತಾ ಇರೋದು. ಇಲ್ಲಿರೋ ಎಮ್ ಎಲ್ ಎ ಇರ್ಬೋದು, ಎಂ ಪಿಗಿರ್ಬೋದು, ಯಾವುದೂ ಇನ್ಫಾರ್ಮೇಷನ್ ತಲುಪಿಸಿಲ್ಲ ಅನ್ನೋದಿಲ್ಲ. ಎಲ್ಲ ಇನ್ಫಾರ್ಮೇಷನ್ನು ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ಆರರಿಂದ ಏಳು ಕಾರ್ಪೊರೇಟರ್ ಡೈಲಿ ಈ ರೋಡ್ ಮೇಲೆ ಓಡಾಡ್ತಾರೆ. ಮಾನವೀಯತೆಗೋಸ್ಕರ ಅಟ್ಲೀಸ್ಟ್ ಜನ ಓಡಾಡ್ತಾರೆ, ಹೆಂಗಸರು ಓಡಾಡ್ತಾರೆ, ಮಕ್ಕಳು ಓಡಾಡ್ತಾರೆ. ಸಾಕಷ್ಟು ಸ್ಕೂಲ್ಸ್ ಇದೆ, ಕಾಲೇಜಸ್ ಇದೆ, ಗರ್ಭಿಣಿಯರು ಹಾಸ್ಪಿಟ್ಲ್ಗೆ ಹೋಗಬೇಕು. ಅಪಾರ್ಟ್ಮೆಂಟ್ ಏನಿಲ್ಲ ಅಂದರೆ ಒಂದು ಏಳು ಸಾವಿರ ಫ್ಲ್ಯಾಟ್ಸ್ ಇದೆ. ನಮ್ಮ ಕಡೆಯಿಂದ ಏನು ಪ್ರಯತ್ನ ಮಾಡಬೇಕು ಅದನ್ನು ಮಾಡಿದ್ದೀವಿ. ಆಮೇಲೆ ಈ ಸತಿ ಗೌರ್ಮೆಂಟನ್ನು ನಿಮಗೆ ಗೊತ್ತಿದೆ, ಆಯಿತಾ? ಎಂ ಪಿ ಹೋದರು, ಹೊಸ ಎಂ ಪಿ ಬಂದರು. ಈ ರೋಡೂ ಒಂದು ಕಾರಣ. ಹತ್ತು ವರ್ಷದಿಂದ ಮಾಡಿಲ್ಲ ಅನ್ನೋದಕ್ಕೆ ಇದು ಒಂದು ಕಾರಣ ಇದೆ. ಬೇಸಿಕ್ ಕಮ್ಯುನಿಟೀಸ್ ಕೊಡೋಕ್ಕಾಗಲ್ಲ ಜನಕ್ಕೆ ಅಂತಂದರೆ ಇನ್ನೇನಕ್ಕೆ ನಾವು ಸರ್ಕಾರ ನಡೆಸ್ಬೇಕು ಹೇಳಿ? ರೈಟ್? ಯಾವ ಸರ್ಕಾರ ಅಂತ ನಾವು ಯಾವುದು ಬ್ಲೇಮ್ ಮಾಡ್ತಾ ಇಲ್ಲ, ಬಟ್ ಇದು ಬೇಸಿಕ್ ಕಮ್ಯುನಿಟಿ. ಇಷ್ಟೆಲ್ಲ ಜನ ಯಾಕೆ ಹೊರಗಡೆ ಬರಬೇಕು? ಯಾಕೆ ಹೆಂಗಸರು ಮಕ್ಕಳು ಬರಬೇಕು? ಪ್ರತಿ ದಿನದ ಸಮಸ್ಯೆ ಇದು. ದಿನ one hour traffic jam only because we don't have a proper road here, we don't have drainage system. ಮೂರು ಕೆಲೆ ಕೆರೆಗಳಿದೆ, ಕೆರೆನೂ ಇಂಪ್ಲಿಮೆಂಟ್ ಮಾಡ್ಬೋದಲ್ಲ.
ಸೊ ನಾವು ಕೇಳ್ತಾ ಇರೋದು ಏನು ತಪ್ಪಿಲ್ಲ, ಲಾಜಿಕ್ ಇದೆ. ಬೇಕು ಅಂತಂದರೆ ಹೊರಗಡೆಯಿಂದ ಬಂದಿರೋ ಜನದ ಹತ್ರ ನೀವು ಕೇಳಿ.
ಹತ್ತು ವರ್ಷಗಳಿಂದ ಈ ರಸ್ತೆಯನ್ನು ಇದೇ ಆ ಥರನೇ ಇದೆ, ಏನೂ ಸುಧಾರಣೆ ಇಲ್ಲ, ಗುಂಡಿಗಳು ಯಾರೂ ಮುಚ್ಚೋರಿಲ್ಲ, ನಮ್ಮ ಬೇಡಿಕೆಯನ್ನು ಕೇಳೋರು ಯಾರೂ ಇಲ್ಲ. ಸುಮಾರು ಸಲ ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಆದರೆ ಯಾರೂ ಕೇಳೋರು ಇಲ್ಲ, ಯಾರೂ ಬಂದು ಅಟೆಂಡು ಮಾಡೋದಿಲ್ಲ. ಇಲ್ಲಿ ಎಸ್ ಟಿ ಪಿ ನೀರು ಎಲ್ಲ ಹೊರಗಡೆ ಚೆಲ್ಲೋಕ್ಕೆ ವ್ಯವಸ್ಥೆ ಇಲ್ಲ, ಗಾರ್ಬೇಜ್ ತಗೊಂಡು ಹೋಗೋರು ಯಾರೂ ಇಲ್ಲ. ನಾವು ದುಡ್ಡು ಕೊಟ್ಟು ಗಾರ್ಬೇಜನ್ನು ಕಲೆಕ್ಟ್ ಮಾಡಿಸ್ತೀವಿ ಅಪಾರ್ಟ್ಮೆಂಟಲ್ಲಿ. ಎಸ್ ಟಿ ಪಿ ನೀರೆಲ್ಲ ಹೊರಗಡೆ ಬರುತ್ತೆ, ವ್ಯವಸ್ಥೆ ಎಲ್ಲೂ ವೇಸ್ಟ್ ಮಾಡೋಕ್ಕೆ ಯಾರೂ ಇಲ್ಲ ಕೇಳೋರು, ಡ್ರೈನೇಜ್ ವ್ಯವಸ್ಥೆ ಇಲ್ಲ, ರಸ್ತೆಗಳು ಇಲ್ಲ, ಎಲ್ಲ ಹೆಲ್ತ್ ಪ್ರಾಬ್ಲಮ್ಸ್, ಹೆಲ್ತ್ ಇಶ್ಯೂಸ್ ತುಂಬ ಬರ್ತಾ ಇವೆ. ಮಕ್ಕಳು ಬಸ್ಸಲ್ಲಿ ಸ್ಕೂಲಿಗೆ ಹೋಗ್ಬೇಕಂದ್ರೆ ಒಂದು ತಾಸಾಗುತ್ತೆ ಬರೀ ರಾಯಸಂದ್ರ ಸರ್ಕಲ್ವರೆಗೂ ಹೋಗೋಕ್ಕೆ, ಅಷ್ಟೊಂದು ಟ್ರಾಫಿಕ್ ಜಾಮ್ ಆಗಿರುತ್ತೆ ರಸ್ತೆಗಳ ಕಾರಣದಿಂದ. ಸೊ ಇಷ್ಟೊಂದು ಟ್ಯಾಕ್ಸ್ ಕಟ್ತೀವಿ ನಾವು. ನಮ್ಮ ಬೇಡಿಕೆಯನ್ನು ಸ್ವಲ್ಪ ಗಂಭೀರವಾಗಿ ಕೇಳಿ ಮತ್ತು ಇದ್ರ ಮೇಲೆ ಒಂದೇನಾದರೂ ಆ್ಯಕ್ಷನ್ ತಗೊಳ್ಳಿ, ಬೇಡಿಕೆ ಅದೇ ಒಂದು. Thank you.
ಒಂದೇ ಬೇಡಿಕೆ, ನಮ್ಮೆಲ್ಲರದು ಒಂದೇ ಬೇಡಿಕೆ, ಫಸ್ಟು ರೋಡ್ ಕಬಡ ಗಮನ ಕೊಡಿ. ಎಲೆಕ್ಷನ್ಸ್ ಆಯಿತು, B B M P election ಆಯಿತು, ಸ್ಟೇಟ್ ಎಲೆಕ್ಷನ್ ಆಯಿತು, ಎಂ ಪಿ ಎಲೆಕ್ಷನ್ ಆಯಿತು, ಎಲ್ಲರೂ ಬಂದವರೆಲ್ಲ ಓಟ್ ಕೇಳೋಕ್ಕೆ ಬರ್ತಾರೆ ಹೊರತು ಓಟ್ ಆದಿ ಗೆದ್ದಾದಮೇಲೆ ರಾಯಸಂದ್ರ ಎಲ್ಲಿದೆ ಅವ್ರಿಗೆ ಗೊತ್ತಾಗೋಲ್ಲ. ಓಟ್ ಕೇಳಿದರೆ ಎಲ್ಲಿ ರಾಯಸಂದ್ರ ಎಲ್ಲಿದೆ ಅಂತ ಕೇಳ್ತಾರೆ, ಹೊಸ ರೋಡ್ ಅಂದರೆ ಎಲ್ಲಿ ಹೊಸ ರೋಡ್ ಅಂತ ಕೇಳ್ತಾರೆ. ಸೆಂಟ್ರಲ್ ಜೈಲ್ ಅಂದರೆ ಅದು ಮಾತ್ರ ಅವ್ರಿಗೆ ಅಲ್ಲಿ ಜ್ಞಾಪಕ ಬರುತ್ತೆ. ಸೆಂಟ್ರಲ್ ಜೈಲ್ ದಾಟಿ ರಾಯಸಂದ್ರ ರೋಡ್ ಹಂಗೆ ಒಳಗಡೆ ಬಂದರೆ ರಾಯಸಂದ್ರ ಕೆರೆ ಬರುತ್ತೆ. ಇನ್ನೂ ಮುಂದೆ ಬಂದರೆ ಒಂದು ಹದಿನೈದು ಅಪಾರ್ಟ್ಮೆಂಟ್ಗಳಿದೆ. ಆರು ಗಂಟೆ ಆದಮೇಲೆ ಬೀದಿ ಲೈಟ್ ಒಂದೂ ಇಲ್ಲ ಅಲ್ಲಿ. ಎಸ್ ಟಿ ಪಿ ನೀರು ಮೋರಿಗಳು ಹಂಗೆ ರೋಡ್ಗೆಲ್ಲ ಹರಿತಾ ಇರುತ್ತೆ. ಅದೇ ಕಾರಣದಿಂದ ನಾವು ಎಷ್ಟೋ ಸಲ ಬಿ ಬಿ ಎಂ ಪಿಯವ್ರನ್ನ ಕರೆಸಿ ನಾವು ಮುಂದೆ ನಿಂತು ನಾವು ಕಾಸು ಕೊಟ್ಟು ಅದನ್ನು ಕ್ಲೀನ್ ಮಾಡಿಸಿದ್ದೀವಿ. ಎರಡನೇದು ಸ್ಕೂಲ್ ಮಕ್ಕಳ ವ್ಯಾನ್ಗಳು, ಈ ವಾಟರ್ ಟ್ಯಾಂಕ್ಗಳು, ಮತ್ತು ಈ ಲಾರಿಗಳು, ಕಲ್ಲು ಮಣ್ಣು ಎಲ್ಲ ಎತ್ತಾಕೋ ಲಾರಿಗಳು, ಅವ್ರ ಸ್ಪೀಡ್ ನೋಡಿದರೆ ನಮ್ಮ ಎದೆನೇ ಡಗ ಡಗ ಅನ್ನುತ್ತೆ. ಯಾಕೆಂದರೆ ಅವರಲ್ಲಿ ಬ್ರೇಕ್ ಹಾಕೋ ಇದಿಲ್ಲ, ಗೇರ್ ಚೇಂಜ್ ಮಾಡಿ ಕ್ಲಚ್ ಹಿಡಿದು ಗೇರ್ ಚೇಂಜ್ ಮಾಡೋ ಅಭ್ಯಾಸ ಇಲ್ಲ. ಒಂದು ಸಲ ಸ್ಕೂಲ್ ಬಿಟ್ಟರೆ ಮಕ್ಕಳಿಗೆ ಲಾಸ್ಟ್ವರೆಗೂ ಬಿಟ್ಟು ಅವ್ರ ಮನೆ ಸೇರೋವರೆಗೂ ಬ್ರೇಕ್ ಮೇಲೆ ಕಾಲೇ ಇಡೋಲ್ಲ ಅವರು. ಆ್ಯಂಬುಲೆನ್ಸ್ ಏನಾದರೂ ಬರಲಿ, ಒಂದು ವರ್ಷದಿಂದ ನಾನೇ ಇಲ್ಲಿ ಎಕ್ಸಾಂಪಲು, ಒಂದು ಆ್ಯಂಬುಲೆನ್ಸ್ ಮಧ್ಯದಲ್ಲಿ ನಿಂತ್ಬಿಟ್ಟಿತ್ತು. ಆ್ಯಸ್ ಅ ಸಿಟಿಸನ್ ನಾನು ಕೇಳಿದೆ, ಏನಪ್ಪ ಏನಾಗಿದ್ದು ಸೈಡ್ಗೆ ಹಾಕೋ ಅಂತ ಹೇಳಿದರೆ, ಸರ್ ಹೆರಿಗೆ ಮಗು ಇಲ್ಲೇ ಆಗೋಗಿದೆ ವ್ಯಾನಲ್ಲಿ ಅಂದರು. ಇಷ್ಟೊಂದು ತೊಂದರೆ ಇದ್ದರೂ ಕೂಡ ಈ ಗೆದ್ದವರು, ಓಟಿಗೆ ಬರೋವರು, ಗೆದ್ದಾದ ಮೇಲೆ ಮನೇಲಿ ಕೂತ್ಕೊಂಡು ಮಲ್ಕೊಳ್ಳೋರು, ಅವರು ಸಂಸಾರದಲ್ಲಿ ಯಾರಾದರೂ ಒಬ್ರು ಇಲ್ಲಿ ಏನಾದರೂ ಆದ್ರೇ ಕಣ್ಣು ಬಿಡುತ್ತಾರೋ ಇಲ್ಲ ನಾಗರಿಕರಿಗೆ ಸಮಸ್ಯೆ ಆಗಬಾರ್ದು ಅಂತ ಮುಂದೆ ಬರ್ತಾರ? ಒಂದೇ ಪ್ರಶ್ನೆ ನಮ್ಗೆ ಕೇಳೋದು.
ಇವತ್ತಿನ ದಿವಸ ಪ್ರತಿಭಟನೆ ಮಾಡಿದ ವಿಷಯ ಎಲ್ರಿಗೂ ಗೊತ್ತಿರೋಂಥ ವಿಚಾರ.
ಗಟ್ಟಹಳ್ಳಿಯಿಂದ ರಾಯಸಂದ್ರಗೆ ಹೋಗೋ ಮುಖ್ಯ ರಸ್ತೆ ಸುಮಾರು ಹತ್ತು ವರ್ಷಗಳಿಂದ ಹದಗೆಟ್ಟಿದೆ. ಈ ಒಂದು ವಿಷಯವಾಗಿ ಸುಮಾರು ಸಾರಿ ಈಗಾಗಲೇ ಒಂದು ನನಗೆ ಗೊತ್ತಿದ್ದಂಗೆ ಒಂದು ಐದಾರು ಸರಿ ಪ್ರತಿಭಟನೆ ಮಾಡಿ ಆ ರಸ್ತೆ ಒಂದು ಕಾಮಗಾರಿ ಮಾಡಬೇಕಂತ ಒತ್ತಾಯವನ್ನು ಮಾಡಿದ್ದಾರೆ. ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ. ಯಾಕೆ ಈ ಥರ ಆಗ್ತದೆ ಅಂತ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಸಾವಿರಾರು ಜನಗಳು ಓಡಾಡೋಂಥ ರಸ್ತೆ ದಿನನಿತ್ಯ ಅಲ್ಲಿ ನೀವು ನೋಡಿರ್ಬೇಕು. ಇವತ್ತು ಆ ಕಡೆ ಈ ಕಡೆ ಎರಡೂ ಕಡೆ ಅಂಗಡಿಗಳಿದ್ದಾವೆ. ಗಾಡಿಗಳು ಹೋಗೋ ಇದಕ್ಕೆ ಧೂಳಿಗೆ ಅಂಗಡಿ ತುಂಬೆಲ್ಲ ಪಾಪ ಧೂಳು ತುಂಬಿಕೊಂಡಿದೆ. ಅಲ್ಲಿ ಓಡಾಡೋಂಥ ಮಕ್ಕಳು, ಸಾರ್ವಜನಿಕರು ತುಂಬ ಆ ರೋಡು ಒಂದು ಡಸ್ಟಿಂದ ಎಷ್ಟೋ ಕಾಯಿಲೆಗಳು ಬರುವಂಥ ಪರಿಸ್ಥಿತಿ ಇವತ್ತಿನ ದಿವಸ ಅಲ್ಲಿ ಆ ರಸ್ತೆಯಿಂದ ಬಂದಿದೆ. ಹಾಗಾಗಿ ನಾನು ಶಾಸಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇದು ಗಟ್ಟಹಳ್ಳಿ ರಸ್ತೆ ಒಂದು, ಗಟ್ಟಹಳ್ಳಿ ರಾಯಸಂದ್ರಗೆ ಹೋಗುವ ಮುಖ್ಯ ರಸ್ತೆ ಒಂದು, ಹಾಗೆ ಗಟ್ಟಹಳ್ಳಿಯಿಂದ ಕನ್ನಳ್ಳಿ ಕಡೆ ಹೋಗೋ ರಸ್ತೆ ಒಂದು, ಹಾಗೆ ಹುಸ್ಕೂರಿಂದ ಚಿಂತಲಮೋಡ ಚಿಂತಲಮೋಡವರೆಗೆ ಹೋಗೋ ಮುಖ್ಯ ರಸ್ತೆ. ಈ ಮೂರು ರಸ್ತೆಗಳ ಮೇಲೆ ನಿಮ್ಗೇನಾದರೂ ಕೋಪ ಇದೆಯಾ ಅನ್ನೋದು ನನಗೆ. ಇದು ನಮಗೇನು ಅನಿಸುತ್ತೆ ಅಂದರೆ, ಈ ಒಂದು ಐವತ್ತು ವರ್ಷದ ಹಿಂದ್ಗಡೆ ಹೋಗ್ಬಿಟ್ಟಿದ್ರೇನೋ ಅನಿಸುತ್ತೆ. ಈ ಮೂರು ರಸ್ತೆಗಳನ್ನು ನೋಡಿದ್ರೆ ಒಂದು ಐವತ್ತು ವರ್ಷದ ಹಿಂದ್ಗಡೆ ಹೋಗ್ಬಿಟ್ಟಿದ್ರೆ ಅನಿಸುತ್ತೆ. ಹಾಗಾಗಿ ಶಾಸಕರನ್ನ ಎಲ್ಲೇ ಹೋದ್ರೂ ಅಭಿವೃದ್ಧಿ ಅಧಿಕಾರರು ಅಭಿವೃದ್ಧಿ ಅಧಿಕಾರರು ಅಂತಾರೆ. ಆ ಹೆಸ್ರಿಗೆ ತಕ್ಕ ನಿಜವಾಗ್ಲೂ ಏನಾದರೂ ಆ ಅಭಿವೃದ್ಧಿಕಾರರು ಅನ್ಸ್ಕೊಬೇಕಾದ್ರೆ ನಾನು ದಯಮಾಡಿ ಈ ಮೂರು ರಸ್ತೆಗಳನ್ನು ಶಾಸಕರು ಆದಷ್ಟು ಶೀಘ್ರದಲ್ಲೇ ಅದನ್ನು ಕಾಮಗಾರಿಗಳನ್ನು ಮಾಡುವ ಮುಖಾಂತರ, ಆಮೇಲೆ ಮಾಡೋಕ್ಕೆ ಮುಖ್ಯವಾಗಿ ಶಾಸಕರಿಗೆ ಮುದ್ರಮ್ಮ ಅಂದರೆ ಬಲ ಪ್ರೀತಿ. ಹಾಗಾಗಿ ಆ ಮುದ್ರಮ್ಮ ತಾಯಿಯವರು ಶಾಸಕರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ನಾನು ಆ ತಾಯಿ ಮುದ್ರಮ್ಮನಲ್ಲಿ ಬೇಡ್ಕೊಳ್ತಾ, ಆದಷ್ಟು ಬೇಗ ಶಿವಣ್ಣವರು.
ಈಗ ಚುನಾವಣೆಯಲ್ಲಿ ಓಟ್ ಕಡಿಮೆ ಕೊಟ್ಟಿದ್ರ ಈ ಮೂ ಈ ಭಾಗಗಳಲ್ಲಿ ಅಂತ?
ಇಲ್ಲ, ಈಗ ರಾಯಸಂದ್ರ ಈ ರಾಯಸಂದ್ರ ಭಾಗದಲ್ಲಿ ನಾನು ಹೇಳ್ದಂಗೆ ಮೂರು ಸರಿ ಶಿವಣ್ಣವ್ರಿಗೆ ಲೀಡ್ ಕೊಟ್ಟಿದ್ದಾರೆ. ಯಾಕೆ ರಸ್ತೆ ಆ ಥರ ಮಾಡ್ತೀರಾ, ಯಾರ ಮೇಲೆ ನಿಮ್ಮ ಕೋಪ ಅಂತಲೂ ಗೊತ್ತಾಗ್ತಾಯಿಲ್ಲ ನಮಗೆ. ಹಾಗಾಗಿ ಆದಷ್ಟು ಬೇಗ ಈ ಮೂರು ರಸ್ತೆಗಳನ್ನ
ಎಂ ಪಿ ಚುನಾವಣೆಯಲ್ಲಿ ಕೂಡ ಮತ ಮತ ಕಡಿಮೆ ಬಂದಿರುವಂಥದ್ದು ಕಾಂಗ್ರೆಸ್ಗೆ.
ಎಂ ಪಿ ಚುನಾವಣೆ ಅಂದರೆ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಊರುಗಳಲ್ಲೂ ಕಡಿಮೆ ಬಂದಿದೆ, ಬ not only Rayasandra. ಹಾಗಾಗಿ ಎಲ್ಲ ಕಡೆಯೂ ಕಡಿಮೆ ಬಂದಿದೆ. ಈಗ ಎಮ್ ಎಲ್ ಎ ಎಲೆಕ್ಷನ್ ಕೊಟ್ಟಿದ್ದಾರಲ್ಲ, ನಿಮಗಾಗಿ ನಿಮ್ಗೆ ಕೊಟ್ಟಿದ್ದಾರಲ್ಲ, ಮೂರು ಬಾರಿನೂ ರಾಯಸಂದ್ರ ಜನತೆ ಕೊಟ್ಟಿದ್ದಾರೆ ನಿಮಗೆ. ಹಾಗಾಗಿ ದಯಮಾಡಿ ಈ ಮೂರೂ ರಸ್ತೆಗಳನ್ನು ಆದಷ್ಟು ಬೇಗ ನಿಮಗೆ ಆ ರಸ್ತೆಗಳ ಅಭಿವೃದ್ಧಿ ಮಾಡಲಿ ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.